ಹರಿ ಓಂ. ನಮ್ಮ ಕಥಾಜ್ಯೋತಿಯ ಮುದ್ದು ಪುಟಾಣಿಗಳಿಗೆ ಕಥಾ ಸಮಯಕ್ಕೆ ಮತ್ತೊಮ್ಮೆ ಸ್ವಾಗತ. ಮೊದಲಿಗೆ ಗುರುವಂದನೆ ಮಾಡೋಣ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಮ್ಮ ಸದ್ಗುರುಗಳಾದ ಶ್ರೀ ಪ್ರಭುಜಿಯವರಿಗೆ ನಮ್ಮ ನಮನಗಳನ್ನು ಸಲ್ಲಿಸುತ್ತಾ ಇವತ್ತಿನ ಕಥೆಯ ಹೆಸರು ಚಿಂಟು ಮತ್ತು ಮೋಡ. ಮೋಡ ಅಂದರೆ ಕ್ಲೌಡ್ಸ್. ಒಂದೂರಲ್ಲಿ ಚಿಂಟು ಅಂತ ಒಂದು ಪುಟ್ಟ ಹುಡುಗ ಇರ್ತಾನೆ. ಅವನೊಂದಿನ ಸಾಯಂಕಾಲದ ಹೊತ್ತು ಅವನ ಮಹಡಿ ಮೇಲೆ ಅಂದರೆ ಟೆರೆಸ್ ಅಲ್ಲಿ ಹೋಗಿ ನಿಂತ್ಕೊಂಡು ಆಕಾಶನೇ ನೋಡ್ತಾ ಇರ್ತಾನೆ. ಆವಾಗ ಆಕಾಶದಲ್ಲಿ ಅವನಿಗೆ ಮೋಡಗಳು ಕಾಣಿಸುತ್ತೆ. ಆ ಮೋಡಗಳಲ್ಲಿ ಒಂದು ಮೋಡ ಅವನ ಹತ್ತಿರ ಬರುತ್ತೆ. ಇವನಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ನೀನು ಯಾರು ಅಂತ ಅದನ್ನು ಕೇಳ್ತಾನೆ. ಅದಕ್ಕೆ ಅದು ಮೋಡ ಹೇಳುತ್ತೆ ಇವನಿಗೆ, ಚಿಂಟುಗೆ, ನಾನು ಮೋಡ. ಚಿಂಟು ಕೇಳ್ತಾನೆ, ಏನು ನಿನ್ನ ಕೆಲಸ? ಮೋಡ ಹೇಳುತ್ತೆ, ಚಿಂಟು ಹತ್ರ ಈ ರೀತಿ ಹೇಳುತ್ತೆ, ಆಕಾಶದಲ್ಲಿ ತೇಲುತ್ತಾ ತಿರುಗೋದು, ಎಲ್ಲಿ ನೀರಿನ ಅವಶ್ಯಕತೆ ಇದೆ ಅಲ್ಲಿ ಮಳೆ ಸುರಿಸೋದು, ಇದೇ ನನ್ನ ಕೆಲಸ ಅಂತ ಹೇಳುತ್ತೆ ಚಿಂಟುಗೆ. ಅವಾಗ ಚಿಂಟು ಕೇಳ್ತಾನೆ, ಎಷ್ಟು ಹಣಕ್ಕೆ ನೀನು ಈ ಮಳೆ ಸುರಿಸ್ತೀಯಾ? ಯಾಕೆ ಅಂದರೆ ನಮ್ಮಲ್ಲಿ ಹನಿ ಹನಿ ನೀರಿಗೂ ಬೆಲೆ ಇದೆ ಅಂತ ಹೇಳ್ತಾರೆ. ಆಗ ಮೋಡ ಹೇಳುತ್ತೆ, ನೀರಿಗೆ ಹಣ ತೆಗೆದುಕೊಳ್ಳಲು ನಾನೇನು ಮನುಷ್ಯರ ಥರ ಸ್ವಾರ್ಥಿ ಅಲ್ಲ, ಮಳೆ ಸುರಿಸೋದಷ್ಟೇ ನನ್ನ ಕೆಲಸ, ಅದರ ಉಪಯೋಗ ತಗೊಳ್ಳೋದು ಮನುಷ್ಯರಿಗೆ ಬಿಟ್ಟಿದ್ದು ಅಂತ ಹೇಳುತ್ತೆ. ಚಿಂಟು ಕೇಳ್ತಾನೆ ಮತ್ತೆ, ಈಗ ನೀನು ಬೆಳ್ಳಗಿದೆಯಾ, ಆಗಾಗ ಕಪ್ಪು ಬಣ್ಣದಲ್ಲೂ ಕಾಣಿಸ್ತೀಯ, ಅದು ಹೇಗೆ? ಆವಾಗ ಮೋಡ ಹೇಳುತ್ತೆ, ನನ್ನಲ್ಲಿ ನೀರಿಲ್ದಾಗ ನಾನು ಬಿಳ್ಚ್ಕೊಂಡು ಬೆಳ್ಳಗೆ ಕಾಣ್ತೀನಿ, ನೀರು ತುಂಬಿಕೊಂಡಾಗ ನಾನು ಕಪ್ಪಗೆ ಕಾಣಿಸ್ಕೊಳ್ತೀನಿ ಅಂತ. ಚಿಂಟು ಕೇಳ್ತಾನೆ ಮತ್ತೆ, ಈಗ ನೀನು ಎಲ್ಲಿಗೆ ಹೊರಟಿದ್ಯಾ? ಮೋಡ ಹೇಳುತ್ತೆ, ಎಲ್ಲಿಗೆ ಅಂತ ಒಂದು ನಿರ್ದಿಷ್ಟವಾಗಿ ನಾನು ಹೇಳಲಾರೆ, ಗಾಳಿ ನನ್ನ ನೋಡಿಸ್ಕೊಂಡು ಹೋದ ಕಡೆ ನಾನು ಹೋಗ್ತೀನಿ, ಮಳೆ ಸುರಿಸ್ತೀನಿ. ಚಿಂಟು ಕೇಳ್ತಾನೆ, ನೀನು ಎಷ್ಟೊಂದು ವರ್ಷದಿಂದ ಹೀಗೆ ಓಡಾಡ್ತಿದ್ಯಾ, ನಿಂಗೆ ಬೇಜಾರಾಗಲ್ವಾ ಮೋಡ ಅಂತ. ಮೋಡ ಹೇಳುತ್ತೆ, ಮೈ ತುಂಬಿಕೊಳ್ಳುವುದು, ಮಳೆ ಸುರಿಸೋದು ನನ್ನ ಕರ್ತವ್ಯ. ಕರ್ತವ್ಯದಿಂದ ನಾನು ಎಂದೂ ವಿಮುಖನಾಗೋದಿಲ್ಲ. ಆದರೆ ಸುರಿಸಿದ ಮಳೆನ ಸರಿಯಾಗಿ ಉಪಯೋಗಿಸೋದು ನಿಮ್ಮ ಕರ್ತವ್ಯ. ನಾನು ಸುರಿಸುವ ಮಳೆಯಿಂದ ಗಿಡ ಮರ ಬೆಳೆಯೋದು, ಕಾಡು ಗುಡ್ಡ ಬೆಟ್ಟ ರಕ್ಷಿಸೋದು, ಹರಿಯುವ ನದಿ ನೀರನ್ನು ದುರ್ಬಳಕೆ ಆಗದಂತೆ ನೋಡಿಕೊಳ್ಳೋದು ಮನುಷ್ಯರ ಕರ್ತವ್ಯ. ನಾನು ಮಳೆ ಸುರಿಸೋದು ಪರಿಸರ ರಕ್ಷಣೆಗಾಗಿ, ಪ್ರಾಣಿ ಪಕ್ಷಿ ಮನುಷ್ಯರ ಅವಶ್ಯಕತೆಗಳಿಗಾಗಿ. ಕಾಡು ಕಡಿದು ಗುಡ್ಡ ಬೆಟ್ಟ ಅಗಿದು ಪರಿಸರ ಹಾಳು ಮಾಡೋದಕ್ಕಲ್ಲ. ಈಗಂತೂ ಹಾಗೇ ಆಗ್ತಾ ಇದೆ. ಹೀಗೆ ಇದು ಮುಂದುವರೆದರೆ ಭೂಮಿಗೆ ಮಳೆ ಸುರಿಸುವ ಶಕ್ತಿ ನನ್ನಲ್ಲಿ ಕ್ಷೀಣ ಆಗಿಬಿಡುತ್ತೆ. ಆಗ ಜೀವ ಸಂಕುಲಕ್ಕೆ ಕುಡಿಯೋಕೆ ನೀರು ಸಹಿತ ಸಿಗದೇ ಇರೋಂಗಾಗ್ಬೋದು. ಪರಿಸರ ಚೆನ್ನಾಗಿ ಸಂಪದ್ಭರಿತವಾಗಿದ್ರೇ ಮಳೆ ಸುರಿಸೋಕೆ ನನಗೆ ಬಹಳ ಅನುಕೂಲ ಆಗೋದು ಅಂತ ಮೋಡ ಚಿಂಟುಗೆ ಈ ರೀತಿ ವಿವರಿಸಿ ಹೇಳುತ್ತೆ. ಅದರ ಕೆಲಸ ಏನು, ಅದು ಏನಕ್ಕೆ ಆ ಥರ ಮಾಡ್ತಾಯಿದೆ, ಅದರಿಂದ ಆಗ್ತಿರೋ ಉಪಯೋಗ ಏನು, ಮನುಷ್ಯರು ಅದನ್ನು ಯಾವ ರೀತಿ ದುರುಪಯೋಗ ಮಾಡ್ತಾ ಇದ್ದಾರೆ, ಅದರ ಪರಿಣಾಮ ಪರಿಸರದ ಮೇಲೆ ಹೇಗಾಗ್ತಾ ಇದೆ, ಅದರಿಂದ ಮುಂದೆ ಹೇಗೆ ಅನಾಹುತಗಳಾಗಬಹುದು ಅಂತ. ಆ ಚಿಂಟುಗೆ ಆ ಮೋಡ ಹೇಳಿದ್ದು ಪುಟ್ಟ ಹುಡುಗ ಆದರೂ ಅರ್ಥ ಆಗುತ್ತೆ. ಯಾಕೆ ಅಂದರೆ ಅವನಿಗೆ ಅಷ್ಟರ ವೇಳೆಗಾಗಲೇ ಸ್ವಲ್ಪ ಸ್ವಲ್ಪ ಶಾಲೆಯಲ್ಲಿ ಪರಿಸರ ಸಂರಕ್ಷಣೆ ಬಗ್ಗೆ ಪಾಠ ಬಂದಿರುತ್ತೆ. ಹಾಗಾಗಿ ಮೋಡ ಈ ರೀತಿ ಹೇಳಿದಾಗ ಚಿಂಟುಗೆ ಗೊತ್ತಾಗುತ್ತೆ ಪರಿಸರ ಹಾಳು ಮಾಡಿದ್ರೆ ಎಷ್ಟೊಂದು ಅನರ್ಥ ಆಗುತ್ತೆ ಅಂತ. ಆವಾಗ ಅವನು ಮೋಡಕ್ಕೆ ಹೇಳ್ತಾನೆ, ನೀನು ನನಗೆಲ್ಲ ಹೇಳಿದ್ದು ತುಂಬ ಒಳ್ಳೆಯದಾಯಿತು ಮೋಡ, ನನಗೆ ನೀನು ಉಪಕಾರ ಮಾಡಿದ್ಯಾ. ಇವತ್ತಿನಿಂದ ನಾನೂ ಪರಿಸರ ರಕ್ಷಣೆ ಮಾಡೋಕ್ಕೆ ನಾನು ಪಣ ತೊಡ್ತೀನಿ ಅಂತ ಮೋಡಕ್ಕೆ ತುಂಬ ಖುಷಿಯಾಗ್ಬಿಡುತ್ತೆ. ಅಷ್ಟರಲ್ಲಿ ಅಲ್ಲಿ ಜೋರು ಗಾಳಿ ಬೀಸೋಕ್ಕೆ ಶುರುವಾಗುತ್ತೆ. ಆವಾಗ ಆ ಮೋಡ ಚಿಂಟುಗೆ ಟಾಟಾ ಬಾಯ್ ಬಾಯ್ ಅಂತ ಹೇಳಿ ಗಾಳಿ ಜೊತೆ ತನ್ನ ಪ್ರಯಾಣನ ಮುಂದುವರಿಸುತ್ತೆ. ಇಷ್ಟೇ, ಈ ಕತೆ ಈಗ ಇಲ್ಲಿಗೆ ಮುಗಿಯುತ್ತೆ. ಮಕ್ಕಳೇ, ಈ ಕತೆಯಿಂದ ನೀತಿ ಪಾಠ ಏನು? ಆ ನೀತಿ ಪಾಠನ ಚಿಂಟು ಕತೆಯ ಕೊನೆಯಲ್ಲಿ ತಾನೇ ಹೇಳ್ತಾನೆ. ಏನು ಅಂದರೆ, ಪರಿಸರ ಸಂರಕ್ಷಣೆ ನಮ್ಮ ಎಲ್ಲರ ಕರ್ತವ್ಯ ಹಾಗೂ ಜವಾಬ್ದಾರಿ. ಮನುಷ್ಯ ಕುಲ ಇದನ್ನು ಖಂಡಿತ ಪಾಲಿಸಬೇಕು. ಚಿಕ್ಕವರಾಗಲಿ ದೊಡ್ಡವರಾಗಲಿ, ದೊಡ್ಡವರು ಚಿಕ್ಕವರಿಗೆ ಹೇಳಬೇಕು. ಹಾಗಾಗಿ ಅವರನ್ನು ಅದನ್ನು ಪರಿಸರ ಸಂರಕ್ಷಣೆಯ ಬಗ್ಗೆ ಕಾಳಜಿ ವಹಿಸ್ತಾರೆ ಅಲ್ವಾ? ಹಾಗಾಗಿ ಇವತ್ತಿನ ಈ ಕಥೆನ ಇಲ್ಲಿಗೆ ಮುಗಿಸ್ಕೊಳ್ಳೋಣ.
ಪ್ರಾರ್ಥನೆ ಮಾಡೋಣ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀ ಗುರುಚರಣಾರ್ಪಣಮಸ್ತು.